ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರವಿಂದ್ ಅರವಿಂದ್ ನಾಯಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾನುವಾರದ ವ್ಲಾಗ್ ಸ್ಪೆಷಲ್ ಆಗಿರುತ್ತೆ ನೋಡಿ, ಕೊನೆವರೆಗೂ ನೋಡಿ. ಈ ಅರವಿಂದ್ ನಾಯಕ್ ಯೂಟ್ಯೂಬ್ ಅಫಿಷಿಯಲ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಒತ್ತಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ತಾ ಇರಿ. ರ್ಯಾಂಡಮ್ ಪೀಪಲ್ ಹತ್ರ ಹೋಗಿ ಮತ್ತು ನಮ್ಮ ಗೊತ್ತಿರೋರ ಹತ್ರ ಹೋಗಿ ಕ್ವಶನ್ ಕೇಳ್ತೀನಿ. ಅವ್ರ ಹತ್ರ ಹೋಗಿ ನಾನು ಚಿಟಿಕೆ ಹೊಡಿತೀನಿ, ನಾನು ನಿಮ್ಮ ಅಪ್ಪ ಅನ್ನೋದನ್ನೇ ಮರ್ತು ಬಿಟ್ಟಿದ್ಯಾ ಅಂತ ಕೇಳ್ತೀನಿ. ಅವ್ರು ಮರ್ತಿದ್ದೀನ ಅಂತಾರ ಮರ್ತಿಲ್ವಾ ಅಂತಾರ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ತುಂಬ ಕಾಮಿಡಿ ಆಗಿರುತ್ತೆ, ನೋಡ್ತಾ ಇರಿ.
ಲವ್ ರೆಕಾರ್ಡ್ ಮಾಡ್ತಾ ಇದ್ದೀನಿ ಲೈವ್ ವಿಡಿಯೋ ಅಂತ. ಹಾಂ ನೋಡ, ನಾನು ಕ್ವಶನ್ ಕೇಳ್ತೀನಿ ನಿನಗೆ, ಆಯ್ತಾ? ನಾನು
ಹಿಂಗೆ ಚಿಟಿಕೆ ಹೊಡೆದ್ರೆ ನೀನು ಮರ್ತೋಗ್ತೀಯ, ಆಯ್ತಾ? ಕ್ವಶನ್ ಏನು ಗೊತ್ತಾ? ಹಿಂಗೆ ಚಿಟಿಕೆ ಹೊಡೆದ್ರೆ ನಾನು ನಿಮ್ಮ ಅಪ್ಪ ಅನ್ನೋದು ಮರ್ತು ಬಿಡ್ತೇನೆ. ನೀನು ಚಿಟಿಕೆ ಹೊಡೆದ್ನಲ್ಲ, ಮರ್ತೋದಾ? ಮರ್ತಿಲ್ಲ. ಮರ್ತಿ ನಾನು ನಿಮ್ಮ ಅಪ್ಪನ? ನಾನು ನಿಮ್ಮ ಅಪ್ಪ ಏನೋ ಮರ್ತೋದಾ? ಅವಲಿ ನಾನೊಂದು ಕ್ವಶನ್ ಐತ್ ಕಣೋ, ಆಯ್ತಾ? ಚಿಟಿಕೆ ಹೊಡೆದ್ರೆ ನಾನು ನಿಮ್ಮ ಅಪ್ಪ ಅನ್ನೋದನ್ನೇ ಮರ್ತು ಬಿಡ್ತೀಯ, ಮರ್ತು ಬಿಟ್ಟಿದ್ಯಾ ಇಲ್ವಾ ಹೇಳು? ಮರ್ತು ಬಿಟ್ಟಿದ್ಯಾ ಇಲ್ವಾ? ಮರ್ತಿಲ್ವಾ ಇನ್ನು ನಾನು ನಿಮ್ಮ ಅಪ್ಪ? ಚಿಟಿಕೆ ಹೊಡೆದೆ ಈಗ ಮರ್ತ್ಬಿಟ್ರಾ ಇಲ್ವಾ?
ಮರ್ತೆ.
ನನ್ನ ಅಪ್ಪನ ಮರ್ತ್ಬಿಟ್ರಾ? ಮರ್ತ್ಬಿಟ್ಟ ನನ್ನ ಅಪ್ಪ ನನ್ನ ಮರ್ತ್ಬಿಟ್ಟ. ನಾನು ಹಿಂಗ್ ಚಿಟಿಕೆ ಹೊಡೆದ್ರೆ ನೀನು ಮರ್ತೋಗ್ಬಿಡ್ತೀಯ ನಾನು ಹೇಳೋದ್ನ, ಅದನ್ನ ಮರ್ತಿದ್ಯಾ ಇಲ್ವಾ ಅನ್ನೋದು ಹೇಳ್ಬೇಕು, ಸರಿನಾ? ಕ್ವಶನ್ ಹೇಳ, ನಾನು ಚಿಟಿಕೆ ಹೊಡೆದ್ರೆ ನನ್ನ ಅಪ್ಪ ಅನ್ನೋದೇ ಮರ್ತ್ಬಿಟ್ಟಿದ್ಯಾ? ಆನ್ಸರ್ ಮರ್ತೋಗಿದ್ಯಾ ಇಲ್ವಾ?
ಏ ಮರ್ತೋಗಿದೆ ಇಲ್ವಾ?
ಗಿರೇ ಇಲ್ಲಿ ನೋಡಿಲ್ಲಿ, ಕ್ವಶನ್ ಕೇಳ್ತೀನಿ, ಆನ್ಸರ್ ಬಂದ್ಬಿಟ್ಟು ಎರಡರಲ್ಲಿ ಒಂದು. ಮರ್ತೋಗಿದ್ದೀನಿ, ಇನ್ನೂ ಮರ್ತಿಲ್ಲ.
ಅನ್ನೋ ಆನ್ಸರ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಆಯ್ತಾ? ಏನ್ ಗೊತ್ತಾ, ಮ್ಯಾಜಿಕ್ ಆನ್ಸರ್ ಇದು. ನಾನು ಮ್ಯಾಜಿಕ್ ಮಾಡ್ತೀನಿ. ಹಾ, ಕ್ವಶನ್ ಹೇಳ.
ಕ್ವಶನ್ ಬಂದ್ಬಿಟ್ಟು ನಾನು ಚಿಟಿಕೆ ಹೊಡೆದ್ರೆ ನನ್ನ ಅಪ್ಪ ಅನ್ನೋದೇ ಮರ್ತ್ಬಿಡ್ತೀಯ, ಮರ್ತಿದ್ಯಾ ಇಲ್ವಾ?
ಏ ಇಲ್ಲ ಹೋಗರು.
ಮರ್ತಿದ್ಯಾ? ಆನ್ಸರ್ ಹೇಳ, ಮರ್ತಿದ್ಯಾ ಇಲ್ವಾ?
ಇಲ್ಲ ಮರ್ತಿಲ್ಲ.
ಮರ್ತಿಲ್ವಾ? ನನ್ನ ಅಪ್ಪ ಅನ್ನೋದು ಮರ್ತಿಲ್ವಾ ಇನ್ನು?
ಏ ಇಲ್ಲ ಮರ್ತೋಗಿದ್ದೆ.
ನನ್ನ ಅಪ್ಪ ಅನ್ನೋದು ತೂ, ಎಂತ ಮಗ ರೀ, ನಾನು ಮರ್ತೋಗ್ಬಿಟ್ಟ.
ಕಟ್ ಮಾಡು. ಏನೇ ಕ್ವಶನ್ ಕೇಳ್ತೀನಿ ನಾನು, ಆನ್ಸರ್ ಬಂದ್ಬಿಟ್ಟು ಮರ್ತೋಗಿದ್ದೀನಿ ಇಲ್ಲ ಮರ್ತಿಲ್ಲ, ಅವೆರಡರಲ್ಲಿ ಒಂದಿರುತ್ತೆ. ಕ್ವಶನ್ ಒಂದೇ ಕೇಳೋದು, ಮ್ಯಾಜಿಕ್ ಕ್ವಶನ್, ಕಾಮಿಡಿ ಆಗಿರುತ್ತೆ.
ಚಿಟಿಕೆ ಹೊಡೆದ್ರೆ ನನ್ನ ಅಪ್ಪ ಅನ್ನೋದೇ ಮರ್ತ್ಬಿಡ್ತೀಯ? ಆನ್ಸರ್ ಏನು ಹೇಳು, ಪಟ್ಟಂತ ಆನ್ಸರ್ ಹೇಳು.
ಮರ್ತ್ ನನ್ನ ಅಪ್ಪ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ಲೋ, ನನ್ನ ಅಪ್ಪ ಅನ್ನೋದು ಯಾವಾಗ ಮರ್ತೆ? ಲೇ, ಮರ್ತ್ಬಿಟ್ಟಲ್ಲ. ಅದನ್ನ ಇಲ್ವಾ? ಅದನ್ನ ಮಾತ್ರ ಹೇಳ್ಬೇಕು ನೀನು, ಏನೇನು ಹೇಳಂಗಿಲ್ಲ, ಆಯ್ತಾ? ನ್ಯಾಚುರಲ್ ಆಗಿ. ರೆಡಿ?
ನನ್ನ ಅಪ್ಪ ಅನ್ನೋದೇ ನೀನು ಮರ್ತ್ಬಿಟ್ಟಿದ್ಯಾ? ಮರ್ತಿದ್ಯಾ ಇಲ್ವಾ?
ಮರ್ತೋಗಿಲ್ಲ ಗುರು.
ನನ್ನ ಅಪ್ಪ ಅನ್ನೋದು ನೀನು ಇನ್ನೂ ಮರ್ತಿಲ್ವಾ? ನನ್ನ ಅಪ್ಪ ಅನ್ನೋದು ಮರ್ತೇ ಇಲ್ವಾ ನೀನು? ಮಗನೇ ಮರ್ತ್ಬಿಟ್ಟಿದ್ಯಾ? ಅಪ್ಪನ್ನೇ ಮರ್ತ್ಬಿಟ್ಟಿದ್ಯಲ್ಲೋ ನೀನು. ಲೇ, ಅಪ್ಪನ್ನೇ ಮರ್ತ್ಬಿಟ್ಟೋ ನೀನು, ಎಂತ ಲೋಫರ್ ಇರ್ಬೇಕು.
ವರ್ಷ
ಕ್ವಶನ್ ಕೇಳ್ತೀನಿ.
ಆ ವೆಡ್ರಲ್ಲಿ ಇರುತ್ತೆ. ಮರ್ತಿದ್ದೀನಿ ಇಲ್ಲ ಮರ್ತಿಲ್ಲ ಅಂತ ಅನ್ಬೇಕು. ಕ್ವಶನ್ ಒಂದೇ ಸತಿ ಹೇಳೋದು, ಮ್ಯಾಜಿಕ್ ಕ್ವಶನ್. ನಾನು ನಿಮ್ಮ ಅಪ್ಪ ಅನ್ನೋದು ಮರ್ತೋಗಿದ್ಯಾ, ಮರ್ತಿಲ್ವಾ?
ಮರ್ತೋದಾ? ಚಿಟಿಕೆ ಹೊಡೆದೆ ಮರ್ತೋದಾ?
ನಾನು ನಿಮ್ಮ ಅಪ್ಪ ಅನ್ನೋದು ಮರ್ತ್ಬಿಟ್ಟ? ನಾನು ನಿಮ್ಮ ಅಪ್ಪ ಅನ್ನೋದು ಮರ್ತೋಗ್ಬಿಡಲ್ಲ, ಮರ್ತೋಗ್ಬಿಟ್ಟಿದ್ದೆ ನನ್ನ ಮಗನೇ. ಅಪ್ಪನೇ ಮರ್ತ್ಬಿಟ್ಟಿದ್ಯಲ್ಲ, ಎಂತ ಮಾವ ನೀನು?
ನೋಡ, ಕ್ವಶನ್ ಅರ್ಥ ಮಾಡ್ಕೋ. ಮರ್ತೋಗಿದ್ದೀನಿ ಇಲ್ಲ ಇನ್ನೂ ಮರ್ತಿಲ್ಲ? ಚಿಟಿಕೆ ಹೊಡೆದೆ ಅಂದರೆ ನಾನು ನಿಮ್ಮ ಅಪ್ಪ ಅನ್ನೋದೇ ಮರ್ತ್ಬಿಡ್ತೀಯ.
ಮರ್ತಿದ್ಯಾ, ಮರ್ತಿಲ್ವಾ?
ಮರ್ತ್ಬಿಟ್ಟ ನಾನು ನಿಮ್ಮ ಅಪ್ಪ ಅನ್ನೋದು.
ಏಯ್, ಮರ್ತಿಲ್ಲ, ಮರ್ತಿಲ್ಲ ಇನ್ನು ನಾನು ನಿಮ್ಮ ಅಪ್ಪ. ಬಾರಲ್ಲಿ, ಮರ್ತಿಲ್ವಾ? ಮರ್ತಿದ್ಯಾ, ಮರ್ತಿಲ್ಲ ಹೇಳು.